ಹೋರಾಟ ನಡೆಸಿರುವಂಥ ನೋಡಿ ದೇಶದಲ್ಲಿ ರಾಜಕತೆ ಹಿಂಸೆ ಇದನ್ನು ಮಾಡಬೇಕನ್ನುವಂಥದ್ದು ಒಂದು ಒಂದು ವರ್ಗದ ಮುನ್ನಾಳನ್ನು ಅದಕ್ಕೆ ಕೆಲವು ಶಕ್ತಿಗಳು ಬೆಂಬಲ ಕೊಡ್ತಾ ಇದ್ದಾರೆ ಇದು ಉತ್ತರ ಪ್ರದೇಶದಿಂದ ಪ್ರಾರಂಭ ಆಗಿದೆ ಬೇರೆ ಬೇರೆ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ನಿಯಂತ್ರಣ ಮಾಡಬೇಕು ದಾವಣಗೆರೆ ಘಟನೆ ಆದ ತಕ್ಷಣ ನಿಯಂತ್ರಣ ಮಾಡಬೇಕು ಅಂತ ನಾವೆಲ್ಲ ಆಗ್ರಹ ಮಾಡಿದ್ವಿ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು ಆದರೆ ಇಂಥ ಸಂದರ್ಭಗಳಲ್ಲಿ ಸ್ವಲ್ಪ ಹೆಚ್ಚಿನ ಜಾಗೃತಿಯನ್ನು ತಗೊಳ್ಳೋದು ಪೊಲೀಸರು ವೈಭವರಾಗಿದ್ದಾರೆ ಒಟ್ಟಾರೆ ಇದನ್ನೆಲ್ಲ ನೋಡಿದಾಗ ಈಗ ಮಂಡ್ಯ ಘಟನೆ ಮದ್ದು ಘಟನೆ ಎಲ್ಲ ಮತ್ತು ಈ ಘಟನೆಗಳನ್ನು ನೋಡಿದಾಗ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿತಿದೆ ಮತ್ತು ಕಾನೂನಿನ ಭಯ ಜನರಲ್ಲಿಲ್ಲ ಪೊಲೀಸರ ಭಯ ಜನರಲ್ಲಿಲ್ಲ ಇದು ಈ ಸರ್ಕಾರದ ಹಲವಾರು ಘಟನೆಗಳಲ್ಲಿ ಅವ್ರು ನಡ್ಕೊಂಡ ರೀತಿಯಲ್ಲಿ ಇವತ್ತು ವಿಫಲವಾಗಿದೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೇನೆ ಗೃಹ ಸಚಿವರು ಇದನ್ನು ಗಂಭೀರವಾಗಿ ತಗೋಬೇಕು ಇಲ್ಲದಿದ್ದರೆ ಇದು ಜಾತಿ ಮತ ಪಂಥ ಧರ್ಮದ ಹೆಸರಿನಲ್ಲಿ ದೇಶ ಒಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಳ್ಬೋದು ಕೇಂದ್ರದಿಂದ ಅನುದಾನ ಮತ್ತು ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಒಂದು ಸುಳ್ಳನ್ನು ನೂರು ಸತ್ಯ ಹೇಳಕ್ಕೆ ಸಾಧ್ಯ ಆಗೋದಿಲ್ಲ ಮನಸ್ಸಲ್ಲಿ ಮಡಿಗೆ ತಿಂದರೆ ಕೊಡೋರು ಯಾರು ಹನ್ನೊಂದು ಸಾವಿರ ಕೋಟಿ ಅಂತ ಯಾವ ಲೆಕ್ಕ ಇದೆ ಎಲ್ಲಿದೆ ನಾವು ಈಗಾಗಲೇ ಹಲವಾರು ಬಾರಿ ಹೇಳಿದ್ದೀವಿ ಹದಿನಾರನೇ ಹಣಕಾಸಿನಲ್ಲಿ ಹದಿನೈದನೇ ಹಣಕಾಸಿನಲ್ಲಿ ಹದಿನಾಲ್ಕಿಂತ ಒಂದು ಲಕ್ಷ ಕೋಟಿ ಹೆಚ್ಚು ಬರ್ತಾ ಮತ್ತು ಪ್ರತಿ ವರ್ಷ ಇಯರ್ ಎಂಡಿಗೆ ಹೆಚ್ಚು ಜಿ ಎಸ್ ಟಿಯಲ್ಲಿ ಮತ್ತು ಡೆವಲ್ಯೂಷನ್ ಫಂಡಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಬರ್ತಿದ್ದಾರೆ ಯಾವುದು ಬಂದಿದೆ ಅದನ್ನು ಮತ್ತು ಇವರು ಪರಿಹಾರ ಕೊಡೋದಕ್ಕೆ ಕಳೆದ ಬಾರಿ ಕೇಂದ್ರ ಸರ್ಕಾರ ಕೊಟ್ಟ ಮೇಲೇ ಕೊಟ್ಟರು ಈ ಬಾರಿ ಭಾಳ ಅನೌನ್ಸ್ ಮಾಡಿದ್ದಾರೆ ನಾವು ನಾನು ಮುಖ್ಯಮಂತ್ರಿ ಇದ್ದಾಗ ಇದಕ್ಕಿಂತ ಎರಡು ಪಟ್ಟು ಮಾಡಿದ್ದೆ ಒಣ ಬೇಸಾಯಕ್ಕೆ ಹದಿಮೂರು ಸಾವಿರ ರೂಪಾಯಿ ಮತ್ತು ನೀರಾವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೂಡಿದ್ದೆ ಅಂದರೆ ಅವಾಗೇನು ಕೇಂದ್ರ ಸರ್ಕಾರ ಕೈಲಿಲ್ಲ ಎರಡು ಪಟ್ಟು ಹೆಚ್ಚು ಕೇಂದ್ರ ಸರ್ಕಾರದ ಎರಡು ಪಟ್ಟು ಹೆಚ್ಚು ಮಾಡಿದರೂ ಕೂಡ ಕೂಡಲೇ ಬಿಡುಗಡೆ ಮಾಡಿ ಅದನ್ನು ಡಿ ಬಿ ಟಿ ಮುಖಾಂತರ ರೈತರಿಗೆ ಕೊಟ್ಟಿದ್ದರು ಇವರಿಗೆ ನಿಜವಾಗ್ಲೂ ಕೂಡ ರೈತರ ಬಗ್ಗೆ ಕಳ್ಕಳಿ ಇದ್ದರೆ ಮತ್ತು ಜನರಿಗೆ ಏನು ಈ ಮಳೆಯಿಂದ ಹಾನಿಯಾಗಿದೆ ಅವ್ರಿಗೆ ಸಹಾಯ ಮಾಡಬೇಕನ್ನುವಂಥ ಬಡವ್ರ ಬಗ್ಗೆ ಚಿಂತನೆ ಇದ್ದರೆ ಕೂಡಲೇ ಹಣ ಬಿಡುಗಡೆ ಮಾಡಿ ಇವರು ಕೇಂದ್ರದ ಮೇಲೆ ನೆಪ ಹಾಕಿ ತಮ್ಮ ಜವಾಬ್ದಾರಿಯನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಮತ್ತು ನಾನೇ ಮುಖ್ಯಮಂತ್ರಿಯಾಗಿ ಆಗಲಿಲ್ಲ ಯಾರು ಬಳಂತಾರೆ ಪ್ರಶ್ನೆ ಇವತ್ತು ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಇಲ್ಲ ಅನ್ನುವಂಥ ಪ್ರಶ್ನೆ ಕಾಂಗ್ರೆಸ್ ಪಕ್ಷದ ಹುಟ್ಟಿದೆ ಅವ್ರು ಕಾಂಗ್ರೆಸ್ ಪಕ್ಷದವ್ರು ಜವಾಬ್ದಾರಿ ಕೊಡಬೇಕು ಜವಾಬ್ ಕೊಡಬೇಕು ನಮಗಲ್ಲ ಆದರೆ ಯಾರಾದರೂ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಅಧೋಗತಿಗೆ ತೊಗೊಂಡು ಹೋಗಿರಲ್ಲ ರಾಜ್ಯವನ್ನು ಅಧೋಗತಿ ತೊಗೊಂಡು ಹೋಗಿದ್ದನ್ನು ಯಾರು ಜವಾಬ್ದಾರಿ ಇದು ಯಾರಾದರೂ ಕೂಡ ಇದು ಈ ಇವತ್ತು ರಾಜ್ಯ ದೇವಾಳಿ ಆಗಿದೆ ಸರಿಯಾಗಿ ಇವತ್ತು ಯಾವುದೇ ಅಭಿವೃದ್ಧಿ ಇಲ್ಲ ಕೇವಲ ಕಾಗದದಲ್ಲಿ ಮಂಜೂರಾತಿ ಆಗಿದೆ ಹಣ ಬಿಡುಗಡೆ ಇಲ್ಲ ಶಾಸಕರಿಗೆ ನೀವು ಲಿಸ್ಟ್ ಕೊಡಿ ಅಂತ ಹೇಳಿದ್ದಾರೆ ಕರೆ ಇಂದನೂ ಕೇಳಿದರು ಕೊಟ್ಟರು ಏನೂ ಆಗಲಿಲ್ಲ ಈ ಲಿಸ್ಟ್ ಕೊಟ್ಟರಿಗೆ ತಕ್ಷಣವೇ ಕೆಲಸ ಆಗ್ಬೋದು ಹಣ ಬಿಡುಗಡೆ ಆಗಬೇಕು ಮತ್ತು ಭ್ರಷ್ಟಾಚಾರ ಅದೇ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಈಗ ಎರಡು ಪಟ್ಟಾಗಿದೆ ಅಂತಾರೆ ಅದಕ್ಕೆ ಉತ್ತರ ಕೊಡ್ತಾರೆ ಮುಖ್ಯಮಂತ್ರಿಗಳು ಮೊದಲು ಒಳ್ಳೆಯ ಆಡಳಿತವನ್ನು ಭ್ರಷ್ಟಾಚಾರ ರಹಿತವಾಗಿರುವಂಥ ಅಭಿವೃದ್ಧಿಯನ್ನು ರಾಜ್ಯಕ್ಕೆ ಮಾಡೋಕ್ಕೆ ಕಲೀಲಿ ಆಮೇಲೆ ಎರಡು ವರ್ಷ ಇರ್ತಾರೋ ಮೂರು ವರ್ಷ ಇರ್ತಾರೋ ಆಮೇಲೆ ತೀರ್ಮಾನ ಆಗ್ತದೆ